ಈಗ ನಾವು ಮೊದಲದಾಗಿ ಒಂದು ದೇಶ ಅಂದಾಗ ನಾವು ಕಾನ್ಸ್ಟಿಟ್ಯೂಷನ್ಗೆ ಬೆಲೆ ಕೊಡಬೇಕು.
ಓಕೆ.
ಕಾನ್ಸ್ಟಿಟ್ಯೂಷನ್ ಏನು ಹೇಳುತ್ತೆ?
ಹ್ಞೂ
Socialist, secular and justice, social, economical and political, ಇವಿಷ್ಟು ಜಸ್ಟಿಸ್ ಸಿಗಬೇಕು ಎಲ್ಲ ರಾಜ್ಯದವ್ರಿಗೆ.
ಹ್ಞೂ
ಅವಾಗಷ್ಟೇ ಇದನ್ನ ನಾವು ಅಕ್ಸೆಪ್ಟ್ ಮಾಡ್ಕೋತೀವಿ, ಇದು ಒಂದು ದೇಶ, ನಮ್ಮ ದೇಶದಲ್ಲಿ ಒಂದು ಕಾನ್ಸ್ಟಿಟ್ಯೂಷನ್ ಇದೆ ಅಂತ. ಈ ಬಿ ಜೆ ಪಿ ಅಧಿಕಾರಕ್ಕೆ ಬಂದ ಮೇಲೆ ಏನಾಯಿತು, ಈ ಕಾನ್ಸ್ಟಿಟ್ಯೂಷನಲ್ಲಿ ಏನು ಮೌಲ್ಯಗಳಿದೆ ಅದನ್ನ ತುಳಿದಾಕ್ತಾ ಇದೆ, ಅದನ್ನ ಕಿತ್ತು ಬಿಸಾಕ್ತಾ ಇದೆ. ಇವರು ಮೊದಲನೇ ಅಜೆಂಡಾನೇ ಅದು, ಕಾನ್ಸ್ಟಿಟ್ಯೂಷನ್ ಬದಲಾವಣೆ ತರ್ತೀವಿ, ಕಾನ್ಸ್ಟಿಟ್ಯೂಷನ್ನ ಬದಲಾಯಿಸ್ತೀವಿ. ಈಗ ನಿಮಗೆ ಈಗ ಹೇಳ್ತಾ ಇದ್ರು ಏನಂತ, ದಕ್ಷಿಣ ಭಾರತ ಅಂತ. ದಕ್ಷಿಣ ಭಾರತ ಅಂತ ಫಸ್ಟ್ ಕೇಳಿದ್ದು ದ್ರಾವಿಡ ನಾಡು ಅಂತ ಸಾವಿರದ ಒಂಬೈನೂರ ನಲ್ವತ್ತರಲ್ಲೇ ಸ್ಟಾರ್ಟ್ ಆಗ್ತಿದ್ದು, ಬಿಫೋರ್ ಇಂಡಿಪೆಂಡೆನ್ಸ್. ಅದು ಸಾವಿರದ ಒಂಬೈನೂರ ಅರವತ್ತರ ತನಕನೂ ಹೇಳ್ಕೊಬಂತು. ಅದಾದಮೇಲೆ ಈಗ ಇವ್ರು ಹೇಳ್ತಾರೆ ಬಿ ಜೆ ಪಿಯವರು ಏನಂತ, ದೇಶ ವಿಭಜನೆ ಮಾಡೋಕ್ಕೆ ಕಾಂಗ್ರೆಸ್ ಅಂತ. ಫಸ್ಟು ಇದಕ್ಕೆ ಆ್ಯಕ್ಟ್ ತಂದವರೇ ನೆಹರು ಅವರು. ಸಾವಿರದ ಒಂಬೈನೂರ ಅರವತ್ತ್ಮೂರರಲ್ಲಿ sectionism act, it's an illeg ಅಂದರೆ it's a punishable illegal act ಅಂತ ತಂದಿದ್ದು ನೆಹರು ಅವರು. ಈ ದೇಶದಲ್ಲಿ ಯಾರೇ ರಾಜ್ಯದವರು ಪ್ರತ್ಯೇಕ ದೇಶ ಕೇಳಿದ್ರೆ ಅವ್ರ ಮೇಲೆ ಇಲ್ಲಿಗಲ್ ಆಕ್ಟ್ ಆಗುತ್ತೆ, ಅವರು ದೇಶದ್ರೋಹಿ ಆಗ್ತಾರೆ, ನಾಡದ್ರೋಹಿ ಆಗ್ತಾರೆ ಅಂತ ತಂದಿದ್ದನ್ನ ಅದು ಕೇಸ್ ತಂದಿದ್ದೆ ತಂದಿದ್ದೆ ನೆಹರು ಅವರು.
ಸೆಡಿಷನ್ ಕೇಸ್. ಹ್ಞೂ
ಅಂದ್ರೆ ನೆಹರು ಅವ್ರಿಗೆ ದೇಶಾಭಿಮಾನ ಇಲ್ಲ ಅಂತ ಹೇಳೋದು ಇವ್ರದ್ದು ಮೂರ್ಖತನ ಒಂದು.
ಓಕೆ.
ಇನ್ನೊಂದೇನೆಂದ್ರೆ, ನಾವು ಈಗೇನು fifteen financial commission two thousand ಸೆವೆಂಟೀನಲ್ಲಿ ತಂದರು, ಅದು ತಂದಾಗ ಏನು ಮಾಡಿದ್ರು, ಹಿಂದಿನ ಏನು ಎರಡು ಸಾವಿರ ಸಾವಿರದ ಒಂಬೈನೂರ ಎಪ್ಪತ್ತೊಂದು ಸೆನ್ಸಸ್ ಪ್ರಕಾರ ಏನು ಇವರು ಇದು ಮಾಡಿದರು, ಈಗ ಸಾವಿರದ ಒಂಬ ಎರಡು ಸಾವಿರದ ಹನ್ನೊಂದನೇ ಸೆನ್ಸಸ್ಗೆ ಕಂಪೇರ್ ಮಾಡಿದ್ರು ಪಾಪ್ಯುಲೇಷನ್ ಡೆಮೋಗ್ರಫಿಗೆ. ಆ ಕಂಪೇರ್ ಮಾಡಿದಾಗ ಸೌತ್ ಇಂಡಿಯಾದಲ್ಲಿ ಏನಾಗಿದೆ, ನಾವು ಬರ್ತ್ ಕಂಟ್ರೋಲ್ನ ತುಂಬ ಎಫೆಕ್ಟಿವ್ ಆಗಿ ನಿಭಾಯಿಸಿದ್ದೀವಿ. ಅದನ್ನು ಹಿಂದೆ ಕೊಟ್ಟಿದ್ದು ಯಾರು, ಇಂದಿರಾ ಗಾಂಧಿಯವರು. ದೇಶದಲ್ಲಿ ಬರ್ತ್ ಕಂಟ್ರೋಲ್ ಮಾಡಿದ್ರಷ್ಟೇ ನಾವು ಮುಂದೆ ಹೋಗೋಕ್ಕಾಗೋದು ಎಕನಾಮಿಲಿ ಅಂದ್ಬಿಟ್ಟು ಎಲ್ಲ ರಾಜ್ಯಗಳಿಗೂ ಕೊಟ್ಟರು. ಅದರಲ್ಲಿ ದಕ್ಷಿಣ ರಾಜ್ಯದವರು ನಾವು ತುಂಬ ನಿಯತ್ತಾಗಿ ಕೆಲಸ ಮಾಡ್ದೋ, ಆರೋಗ್ಯ, ಶಿಕ್ಷಣ ಪ್ರತಿಯೊಂದು ಬರ್ತ್ ಕಂಟ್ರೋಲ್ ತನಕನೂ ತುಂಬ ನಾವು ಇದು ಮಾಡ್ದೋ.
ಜನಸಂಖ್ಯಾ ನಿಯಂತ್ರಣ.
ಇವತ್ತು ಏನಂದ್ರೆ ಫಸ್ಟ್ ರ್ಯಾಂಕ್ ಸ್ಟೂಡೆಂಟ್ನ ತಗೊಂಡೋಗ್ಬಿಟ್ಟು, ಏಯ್ ನಿನಗೆ ಕೆಲಸ ಇಲ್ಲ ಮನೇಲಿ ಬಿದ್ದಿರೋ, ಕೂಲಿ ಮಾಡೋ ಕೂಲಿ ಮಾಡೋ ಅಂತ ತಗೊಂಡೋಗ್ಬಿಟ್ಟು ನಿನಗೆ ಬಾರೋ ನಿನ್ನ I A S administration ಮಾಡ್ತೀವಿ ಅನ್ನೋ ಕತೆ ಇವತ್ತು ದೇಶಕ್ಕೆ ಬಂದಿದೆ.
ಹ್ಞೂ
ಯಾಕೆಂದ್ರೆ ನಾವು ಇದುವರೆಗೆ ದೇಶ ಕಟ್ಟಿದ್ದು, ದೇಶ ಉಳಿಸಿದ್ದು, ಅಂದ್ರೆ ಬರ್ತ್ ಕಂಟ್ರೋಲ್ ಮಾಡಿದ್ದು, ಪ್ರತಿಯೊಂದು ನಾವು ಮಾಡ್ಕೊ ಬಂದ್ರೆ ಕೊನೆಗೆ ನಮ್ಗೇನು ಸಿಗ್ತಾ ಇದೆ ವಾಪಸ್ಸು?
ಓಕೆ. ದಕ್ಷಿಣದ ರಾಜ್ಯಗಳು ಕಾಂಟ್ರಿಬ್ಯೂಷನ್ ಜಾಸ್ತಿ ಅಂತ.
ಚಿಪ್ಪು.
ಹ್ಞೂ
ಅಂದ್ರೆ ಈಗ ಇವರು ಇಷ್ಟೆಲ್ಲ ಹಣನ ತಗೊಂಡು ಹೋಗ್ತಾ ಇದ್ದಾರೆ, ಅಟ್ಲೀಸ್ಟ್ ನಮ್ಮ ಶಿಕ್ಷಣ ದುಡ್ಡು ತಿನ್ಕೋತಾ ಇದ್ದಾರೆ. ಸಮಗ್ರ ಶಿಕ್ಷಣ ಯೋಜನೆ ನೋಡಿ ಎರಡ್ ಸಾವಿರದ ಎಂಟುನೂರ ಎಂಬತ್ಮೂರು ಕೋಟಿ ನಮ್ಗೆ ರಾಜ್ಯಕ್ಕೆ ಬರಬೇಕು ಒಂದ್ ಮಗುಗೆ.
ಈಗ ಗೋವಿಂದರಾಜ್ ಅವ್ರ ಕ್ವಶನ್ ಏನಿತ್ತು ಅಂದರೆ,
ಐ ಅಂದ್ರೆ ಒಂದೊಂದು ಲೆಕ್ಕ ನಾನು.
ಹೇಳಕ್ ಹೋಗ್ತಾ ಇರೋದು.
ಒಂದು ನಿಮಿಷ ಒಂದು ನಿಮಿಷ ಗೋವಿಂದರಾಜ್ ಅವರು ರೀ, ಎಚ್ ಎಲ್ಗೆ ಮಾಡಿದ್ರಲ್ಲ, ಅದೇನು ಸುಮ್ಮನೆ ಮಾಡಿದ್ದ? ಗುಲ್ಬರ್ಗ ಏರ್ಪೋರ್ಟ್ಗಳು, ಹುಬ್ಳಿದು I I T ಮಾಡ್ತಾ ಇದೀವಿ ನಾವು, ಜಲಜೀವನ್ನು, ಉಜ್ವಲ, ಇದಕ್ಕೆಲ್ಲ ಕೇಂದ್ರ ದುಡ್ಡು ಕೊಟ್ಟಿಲ್ವಾ ನಿಮ್ಗೆ?
ಹ್ಮ್
ಹಂಗಾದ್ರೆ ನೀವು ಬಾಯಿಗೆ ಬಂದಾಗ ನೀವು ಮಾತಾಡ್ತಾ ಇದ್ರೆ ಹೆಂಗೆ ಅಂತ ಗೋವಿಂದರಾಜ್ ಅವ್ರ ಕ್ವಶನ್.
ಇಲ್ಲ ಇಲ್ಲ ಅದ್ರ ಬಗ್ಗೆನೂ ಹೇಳ್ತೀನಿ.
ಓಕೆ.
ಕೇಂದ್ರದ ಯೋಜನೆಗಳು ಕೂಡ ನಮಗೆ ತುಂಬಾ ಕಡಿಮೆ ಬರ್ತಾ ಇದೆ.
ಹ್ಞೂ
ಈಗ ನೀವು ಒಂದು ಎಕ್ಸಾಂಪಲ್ ತಗೋತೀವಿ ಅಂದ್ರೆ, ಈಗ ನಮ್ಮ ಸೆಂಟ್ರಲ್ ಗೌರ್ಮೆಂಟ್ ಫಂಡ್ಸ್ಗಳು ಫಾರ್ ಎಕ್ಸಾಂಪಲ್ ನೂರು ರೂಪಾಯಿ ಕೇಂದ್ರಕ್ಕೆ ಹೋದ್ರೆ ನಲ್ವತ್ತೆರಡು ರೂಪಾಯಿ ಸ್ಟೇಟ್ ಫಂಡ್ಗೆ ಹೋಗುತ್ತೆ, ಐವತ್ತೆಂಟು ರೂಪಾಯಿ ಕೇಂದ್ರಕ್ಕೆ ಅಂತ ಹೋಗುತ್ತೆ. ಆ ಮೀಸಲಾತಿಲೂ ಕೂಡ ಆ ಐವತ್ತೆಂಟು ರೂಪಾಯಿ ಅವ್ರು ಪರ್ಸನಲ್ ಆಗಿ ಯಾರಿಗೆ ಬೇಕು ಅದನ್ನ ಬಳಸ್ಕೋಬಹುದು. ಆ ಬಳಕೆನೂ ಕೂಡ ನಮ್ಮ ರಾಜ್ಯಗಳು ಕೊಡ್ತಾ ಇಲ್ಲ. ಏನು ಆ ಐವತ್ತೆಂಟು ರೂಪಾಯಿದು ಈ ನಲ್ವತ್ತೆರಡು ರೂಪಾಯಿಲಿ ನಮ್ಗೇನ್ ಸ್ಟೇಟ್ ಜಿ ಎಸ್ ಟಿ ಕೊಡ್ಬೇಕಾ, ಅದ್ರೊಳಕ್ಕೇನೆ ಸೇರಿಸ್ಬಿಡ್ತಾರೆ ಸೆಂಟ್ರಲ್ ಗೌರ್ಮೆಂಟ್ ಫಂಡ್. ಈಗ ಚೆನ್ನೈ ಬೆಂಗಳೂರು ಎಕ್ಸ್ಪ್ರೆಸ್ ವೇ ಆಗ್ತಾ ಇದೆ, ಅದಕ್ಕೆ ಇವರು ಟೋಲ್ಗೆ ದುಡ್ಡು ಮಾಡ್ಕೊಳಕ್ಕೆ ಅದ್ ಮಾಡ್ತಾ ಇರೋದು.
ಕಳೆದ ಹತ್ತು ವರ್ಷದಲ್ಲಿ ಎಷ್ಟು ಲಕ್ಷ ಕೋಟಿ ಬಂದಿದೆ ಅನ್ನೋದು ಹೇಳಿ, ರಾಜ್ಯದ ಜನತೆ
ಅದನ್ನು ಕೂಡ ಸ್ಟೇಟ್ ಫಂಡ್ ಅಂತ ಸೇರಿಸ್ಬಿಡ್ತಾ ಇದ್ದಾರೆ.
ಓಕೆ
ಈ ಕೇಂದ್ರದ ಏನು ಫಂಡ್ಗಳಿರ್ತವೆ ಅದನ್ನು ಸ್ಟೇಟ್ ಫಂಡ್ಗೆ ಸೇರಿಸ್ತಾ ಇದ್ದಾರೆ.
ಗೊತ್ತಾಗ್ಲಿ.
ಇದರಿಂದ ಸುಮಾರು ಕರ್ನಾಟಕಕ್ಕೆ ಹತ್ತರಿಂದ ಹನ್ನೊಂದು ಸಾವಿರ ಕೋಟಿ ನಷ್ಟ ಆಗಿದೆ.
ಓಕೆ
ಅಂದ್ರೆ ನಮ್ಮ ಡೈರೆಕ್ಟ್ ಕೊಡುವಂತ ದುಡ್ಡನ್ನ, ಜಿ ಎಸ್ ಟಿ ದುಡ್ಡನ್ನ ಅಲ್ಲಿ ಯಾವುದೋ ಒಂದು ಫಂಡ್ ಕೊಟ್ಬಿಟ್ಟು ಅದು ನಿಮ್ಗೆ ಜಿ ಎಸ್ ಟಿಗೆ ಸೇರ್ಕೊಳ್ತು.
ಓಕೆ ಫೈನ್.
ಈ ತರ ನಮ್ಗೆ ಮೋಸ ಆಗ್ತಾ ಇರೋದ್ರಿಂದ ನಮ್ದು.
ಸೂರ್ಯ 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 ಇಲ್ಲಿ ಈಗ ನಾವು ಎಷ್ಟೋ ಬಾರಿ ನನಗೆ ಅನಿಸುತ್ತೆ ನಾವು.